ಲೂಕಾ ಸುವಾರ್ತೆ ಏಳನೇ ಅಧ್ಯಾಯ ಮೂವತ್ತಾರನೇ ವಚನ.
ಫರಿಸಾಯರಲ್ಲಿ ಒಬ್ಬನು ಆತನನ್ನು ತನ್ನ ಜೊತೆಯಲ್ಲಿ ಊಟ ಮಾಡಬೇಕೆಂದು ಬೇಡಿಕೊಂಡಾಗ ಆತನು ಆ ಫರಿಸಾಯನ ಮನೆಗೆ ಹೋಗಿ ಊಟಕ್ಕೆ ಒರಗಿಕೊಂಡನು ಒರಗಿಕೊಂಡನು.
ಹ್ಮ್ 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 ಊಟಕ್ಕೆ ಹೊರಗಿಕೊಂಡನು. ಯೇಸು ಸ್ವಾಮಿನ ಫರಿಸಾಯನು ತನ್ನ ಮನೆಗೆ ಇನ್ವೈಟ್ ಮಾಡ್ತಾನ ಊಟ ಮಾಡಕ್. ಆಕ್ಚುಲಿ ಫರಿಸಾಯರು ಏನ್ ಮಾಡ್ತಿರ್ತಾರೆ ಹೇಳ್ರಿ? ಯೇಸು ಸ್ವಾಮಿನ ಯಾವ್ದನ್ನಾಗ ಸಿಗಿಸ್ಬೇಕು, ಯಾವ್ದನ್ನಾಗ ಹಿಡ್ಕೊ ಹಿಡ್ಕೋಬೇಕು, ಹೆಂಗ ರೋ- ರೋಮ ಪ್ರಭುತ್ವಗ ಹಿಡ್ಕೊಡ್ಬೇಕಂತ ಹೇಳಿ ಫರಿಸರು ಯಾವಾಗ ಅದನ್ನೇ ಕಾಯ್ತಿರ್ತಾರ. ಪ್ರತಿ ಸಾರಿ ಕೂಡ ಫರಿಸರು ಮಾಡೋ ಕೆಲಸ ಏನು? ಯೇಸು ಸ್ವಾಮಿನ ಹೆಂಗ್ ಯಾದ್ರ ಸಿಗ್ತಾನೆ ಯೇಸು ಸ್ವಾಮಿ ಅಂತ ಹೇಳಿ ಹುಡುಕ್ತಾ ಇರ್ತಾರ. ಆದ್ರೆ ಇಲ್ಲಿ ಫರಿಸರು ಒಬ್ನು ಯೇಸು ಸ್ವಾಮಿಗೆ ಊಟಕ್ಕೆ ಕರೆದನು. ಆದ್ರೆ ಯೇಸು ಸ್ವಾಮಿ ಆ ಫರಿಸರ ಮನೆಗೆ ಹೋದನ. ನೋಡ್ರಿ, ಶತ್ರು ಮನೆಗೆ ಕೂಡ ದೇವ್ರು ಹೋಗ್ತಾ. ಆಮೇನ್, ಹಾಲೆಲೂಯ. ನಾವು ಆದ್ರೆ ನಮಗೆ ಕೀಡು ಮಾಡೋರ್ ಮನೆಗೆ ನಾವು ಹೋಗ್ತೀವ? ನಮ್ಮ ನಿನ್ಸಿಸೋರ್ ಮನೆಗೆ ನಾವು ಹೋಗೋದೇ ಇಲ್ಲ. ಒಂದ್ ಸಣ್ಣ ತಪ್ಪು ಮಾಡಿದ್ರೇನೆ ಸಹಿಸೋದಿಲ್ಲ, ಇಷ್ಟು ತಪ್ಪುಗಳು ಹುಡುಕ್ತಾರೆ. ಆದ್ರೆ ದೇವರು ಫರಿಸನಲ್ಲಿ ಏನು ನೋಡಿಲ್ಲ. ಅವನು ಕರೆದು ಕೂಡಲೇನೆ ಹೋಗಣ. ಆ ಮನಸ್ಸು ದೇವ್ರದ್ದು. ಹೋಗಿ ಏನ್ ಮಾಡ್ತಾನ?
ಆಗ ಆ ಊರಲ್ಲಿದ್ದ ದುರಾಚಾರಿಯಾದ ಒಬ್ಬ ಹೆಂಗಸು ಫರಿಸಾಯನ ಮನೆಯಲ್ಲಿ ಆತನು ಊಟಕ್ಕೆ ಒರಗಿದ್ದಾನೆಂದು ಗೊತ್ತು ಹಿಡಿದುಕೊಂಡು ಸುಗಂಧದ ತೈಲದ ಭರಣಿಯನ್ನು ತೆಗೆದುಕೊಂಡು ಬಂದು ಹಿಂದೆ ಆತನ ಪಾದಗಳ ಬಳಿಯಲ್ಲಿ ನಿಂತುಕೊಂಡು ಅಳುತ್ತಾ ತನ್ನ ಕಣ್ಣೀರಿನಿಂದ ಆತನ ಪಾದಗಳನ್ನು ತ್ಯಾವು ಮಾಡಿ ತನ್ನ ತಲೆಕೂದಲಿನಿಂದ ಒರೆಸಿ ಅವುಗಳಿಗೆ ಮುದ್ದಿಟ್ಟು ಆ ತೈಲವನ್ನು ಹಚ್ಚಿದಳು.
ಹ್ಮ್ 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 ಅಮೇನ್, ಹಲೇಲುಯ. ಅಲ್ಲಿ ಒಬ್ಬ ಸ್ತ್ರೀ ಫರಿಸಾಯನ ಮನೆಗೆ ಬರ್ತಾಳ. ಯೇಸು ಸ್ವಾಮಿ ಅಲ್ಲಿ ಇದಾನಂತೇಳಿ ತಿಳ್ಕೊಂಡು ಬರ್ತಾಳ. ಯೇಸು ಸ್ವಾಮಿ ಯಾ- ಬಗ್ಗೆ ಯಾರನ್ನ ಹೇಳಲ್ಲ, ಯಾರನ್ನ ಹೇ- ಹೇಳಾರ? ಈಕಿನ ಅಲ್ಲಿಗೆ ಇನ್ವೈಟ್ ಮಾಡ್ಯಾರ? ಯಾರು ಇನ್ವೈಟ್ ಮಾಡಿಲ್ಲ ಈಕಿ. ಯೇಸು ಸ್ವಾಮಿ ಇನ್ವೈಟ್ ಮಾಡ್ಯಾನ. ಯಾರು? ಫರಿಸನ್. ಆಕ್ಚುಲಿ ಫರಿಸನು ಪಾಪದಲ್ಲಿರುವಂತ ಸ್ತ್ರೀಗಳನ್ನ ಅಸಲು ಫಸ್ಟ್ ಆಫ್ ಆಲ್ ಇವ್ರು ಸೇರೋದೇ ಇಲ್ಲ. ಇವ್ರ ಫರಿಸರಿಗೆ ಏನಿರ್ತದೆ ಹೇಳು? ಅವ್ರು ಯಾವಾಗ್ಲೂ ತಾವು ನೀತಿವಂತರು, ನಾವು ನೀತಿವಂತರು, ನಾವು ನೀತಿವಂತರ ಅನ್ಕಂತಿರ್ತಾರ. ಫರಿಸರ್ ಗುಣನೇ ಅದು. ಈ ಇನ್ವೈಟ್ ಮಾಡಿಲ್ಲ. ಆದ್ರೆ ಹೆಂಗಸ್ ಏನ್ ಮಾಡ್ತಾಳ ಅಂದ್ರೆ, ಪಾಪ ಕರ್ದಿಲ್ಲ ಅಂದ್ರೆ ಕೂಡ ಯೇಸು ಸ್ವಾಮಿ ಅವ್ರ ಮನೆಗ್ ಬಂದಾನ ಅಂತ ತಿಳ್ಕೊಂಡಳ. ಯಾರೋ ಹೇಳಾರ. ತಿಳ್ಕೊಂಡು ಏನ್ ಮಾಡ್ತಾಳ? ಅವ್ರ ಮನೆಗ್ ಬರ್ತಾಳ. ಬಂದು ಏನ್ ಮಾಡ್ತಾಳ? ಸುಗಂಧ ತೈಲವನ್ನು ತಂದು ಅಲ್ಲಿ ಕಣ್ಣೀರು ಸುರಿಸಿ ಆತನ ಪಾದಗಳ ಮೇಲೆ ಆ ಪಾದಕ್ಕೆ ಮುದ್ದಿಟ್ಟು ಏನ್ ಮಾಡ್ತಾಳ ಅಲ್ಲಿ? ತನ್ನ ಸುಗಂಧ ತೈಲ ದೇವ್ರ ಕಾಲಿಗೆ ಹಚ್ತಾಳ. ಇಲ್ಲಿ ಆ ಈ ಹೆಂಗಸ್ ಯಾರಂತೇಳಿ ಹೆಸರು ಇಲ್ಲ. ಬಟ್ ಇದೇ ಬೈಬಲ್ ಅಲ್ಲಿ ಸುವಾರ್ತೆಗಳಾಗ ಯೇಸು ಸ್ವಾಮಿ ತೈಲ ಯೇಸು ಸ್ವಾಮಿಗೆ ತೈಲವನ್ನು ಹಚ್ಚಿರೋ ಸ್ತ್ರೀ ಇನ್ನೊಬ್ಬ ಕೂಡ ಅದಾಳ. ಆಕಿ ಈಕಿ ಒಂದೇನಾ ನೋಡ್ರಿ. ಮತ್ತೆ ಸುವಾರ್ತೆ ಇಪ್ಪತ್ತಾರನೇ ಅಧ್ಯಾಯ ಆರನೇ ವಚನ.
ಯೇಸು ಬೇಥಾನ್ಯದಲ್ಲಿ ಕುಷ್ಠರೋಗಿಯಾದ ಸೀಮೋನನ ಮನೆಯಲ್ಲಿದ್ದಾಗ ಒಬ್ಬ ಸ್ತ್ರೀ ಬಹು ಬೆಲೆಯುಳ್ಳ ಸುಗಂಧ ತೈಲದ ಭರಣಿಯನ್ನು ತೆಗೆದುಕೊಂಡು ಆತನ ಬಳಿಗೆ ಬಂದು ಆತನು ಊಟಕ್ಕೆ ಕೂತಿರುವಾಗ ಆ ತೈಲವನ್ನು ಆತನ ತಲೆಯ ಮೇಲೆ ಹೊಯ್ದಳು.
ಹಾ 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 ಆ ಇಲ್ಲಿ ಇಲ್ಲಿ ಯಾ ಇಲ್ಲಿ ಯಾರು ಎಲ್ಲಿ ಬೆತೇಲ್ನಲ್ಲಿ ಇದ್ದಾಗ ಯಾರ ಮನೆ ಯಾರ ಮನೆಗ್ ಬಂದಾಳಕಿ? ಕುಷ್ಠರೋಗಿದ್ದ ಸೀಮೋನ. ಅಲ್ಲಿ ಇರೋ ಸ್ತ್ರೀ ಯಾರ ಮನೆಗ್ ಬಂದಾಳ? ಫರಿಸಾಯನ ಮನೆಗ್ ಬಂದಾಳ. ಹೌದಲ್ಲ? ಎರಡು ಡಿಫ್ರೆನ್ಸ್ ಆಯ್ತು. ಬಟ್ ಈಕಿ ಸುಗಂಧ ತೈಲ ತಂದಿರುವಂತ ಈ ಬೆತೇಲ್ನಲ್ಲಿ ಬಂದಿರುವಂತ ಸ್ತ್ರೀ ಈಕೆ ಯಾರಪ್ಪ ಅಂತ ಹೇಳಿ ನಾವು ನೋಡೋದಾದ್ರೆ ನೋಡ್ರಿ, ಯೋಹಾನ ಸುವಾರ್ತೆ ಹನ್ನೆರಡನೇ ಅಧ್ಯಾಯ ಒಂದನೇ ವಚನ.
ಪಸ್ಕಹಬ್ಬವು ಇನ್ನು ಆರು ದಿವಸ ಮುಂದೆ ಇರಲಾಗಿ ಯೇಸು ಬೆಥಾನ್ಯಕ್ಕೆ ಬಂದನು.
ಹಾ ಹಾ ಯೇಸು ಬೆಥಾನ್ಯಕ್ಕೆ ಬಂದನು.
ಯೇಸುವು ಸತ್ತವರೊಳಗಿಂದ ಎಬ್ಬಿಸಿದ ಲಾಜರನು ಅಲ್ಲಿದ್ದನು.
ಹಾ ಹಾ
ಯೇಸುವಿಗೆ ಅಲ್ಲಿ ಔತಣ ಮಾಡಿಸಲು ಮಾರ್ತಳು ನೆರವಾಗಿದ್ದಳು.
ಹಾ ಮಾರ್ತಳು ಅಲ್ಲಿ ಬೆಥಾನಿಗೆ ಬಂದನ. ಅಲ್ಲಿ ಯಾರದಾರ? ಲಾಜರ್ ಕೂಡ ಅಲ್ಲದನ. ಇಲ್ಲಿ ಇನ್ನ ಸ್ವಲ್ಪ ಸ್ಪಷ್ಟವಾಗಿ ನಮಗೆ ಪರಿಶುದ್ಧಾತ್ಮ ಬರ್ಸ ನೋಡು, ಇಲ್ಲಿ ಲಾಜರ್ ಅದನ, ಅದೇ ರೀತಿಯಲ್ಲಿ ಮಾರ್ತಳು ಅದಳ. ಮಾರ್ತಳ ಯಾರು? ಲಾಜರ್ ಅಕ್ಕ. ಅರ್ಥ ಆಯ್ತಾ? ಇನ್ನ ಯಾರದಾರ?
ಲಾಜರನು ಆತನ ಸಂಗಡ ಊಟಕ್ಕೆ ಕೂತವರಲ್ಲಿ ಒಬ್ಬನು.
ಹಾ
ಆಗ ಮರಿಯಳು ಬಹು ಬೆಲೆಯುಳ್ಳ ಅಚ್ಚ ಜಟಾಮಾಂಸಿ ತೈಲವನ್ನು ಒಂದು ಸೇರಷ್ಟು ತಂದು ಯೇಸುವಿನ ಪಾದಕ್ಕೆ ಹಚ್ಚಿ ತನ್ನ ತಲೆ ಕೂದಲಿನಿಂದ ಆತನ ಪಾದಗಳನ್ನು ಒರೆಸಿದಳು.
ಹಾ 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 ಪಾದಗಳನ್ನು ಒರೆಸಿದಳು. ಈಗ ಯಾರು? ಮರಿಯಳು. ಮರಿಯಳು ಕೂಡ ಆ ಸುಗಂಧ ತೈಲವನ್ನು ತಂದು ಯೇಸು ಸ್ವಾಮಿಗೆ ಹಾಕ್ತಾಳ. ಅರ್ಥ ಆಯ್ತಾ? ಅಂದ್ರೆ ಇಲ್ಲಿ ಕಾಣ್ತಿರುವಂತ ಯಾರು ಆ ಪರಿಸರ ಮನೆಯಲ್ಲಿ ಬಂದಿರುವಂತ ಸ್ತ್ರೀ ಬ್ಯಾರೆ ಆಕೆ. ಆಕೆ ಯಾರಂತ? ಪಾಪಾತ್ಮಳವರು. ಅರ್ಥ ಆಯ್ತಾ? ದುರಾಚಾರಿಯ ಆ ಒಬ್ಬ ಸ್ತ್ರೀ ಅಂದ್ರೆ ಏನು, ತನ್ನ ಪಾಪಿ ಅಂತ ತಿಳ್ಕೊಂಡಲ್ಲ. ತಿಳ್ಕೊಂಡು ಏನ್ ಮಾಡ್ತಾಳ? ಬಂದು ಯೇಸು ಸ್ವಾಮಿಗೆ ಪಾದದಲ್ಲಿ ನಿಂತ್ಕೊಂಡು ಅಲ್ಲಿ ಏನ್ ಮಾಡ್ತಾಳ? ಕಣ್ಣೀರು ಸುರಿಸ್ತಾಳ. ತನ್ನ ಪಾಪ ಅಂತ ಗೊತ್ತು. ಯೇಸು ಸ್ವಾಮಿ ತಲ್ಲಿ ಬಂದಳ, ಕಣ್ಣೀರು ಸುರಿಸ್ತಾಳ. ಅಲ್ಲಿ ಯಾರದಾರ? ಎಲ್ಲರೂ ಗಂಡಸರೇ ಅದಾರ. ಹೌದಾ? ಯೇಸು ಸ್ವಾಮಿ ಜೊತೆಗೆ ಹನ್ನೆರಡು ಜನ ಶಿಷ್ಯರು ಅದಾರ. ಈಗ ಬಂದಿರೋ ಪರಿಸರ ಎಲ್ಲರೂ ಕೂಡ ಅವರೇ. ಅಂತವ್ರ ಮಧ್ಯದಲ್ಲಿ ಕೂಡ ಯೇಸು ಸ್ವಾಮಿ ಹುಡ್ಕೊಂಡ್ ಬಂದಳ ಆಕಿ. ಆಮೇನ್. ಎದಕ್ ಹುಡ್ಕೊಂಡ್ ಬಂದಳ ಅಂದ್ರೆ ತನ್ನ ಪಾಪ ಅಂತೇಳಿ ಗ್ರಹಿಸಲ್ಲ. ಈ- ಈಕಿ ಆ ಊರ್ನಾಗ ಬೆತೇನಿನಲ್ಲಿ ಆ ಊರ್ನಾಗ ಈಕಿ ವ್ಯಭಿಚಾರ ಆಗಿ ಅಲ್ಲಿ ಇದ್ದಾಗ ಈಕಿ ಎಲ್ಲರೂ ಗೊತ್ತಿರ್ತಾಳ ಇಲ್ಲ? ಭಾರಿ ಮಂದಿ ಗೊತ್ತಿರ್ತಾಳ ಈಕಿ. ಹೌದಾ ಇಲ್ಲ? ಅಷ್ಟು ಮಂದಿ ಗೊತ್ತಿರೋದು ಕೂಡ ಈಕಿ ತನ್ನ ಪಾಪ ಅಂತ ಗ್ರಹಿಸಲ್ಲ. ಈಕಿನ ಪಕ್ಕ ಕೂಡ ಇನ್ನ ಸ್ವಲ್ಪ ಜನ ಇರ್ತಾರಲ್ಲ ಸ್ತ್ರೀರು, ಅದೇ ಕೆಲಸ ಮಾಡ್ಕೊಂತ, ಬಟ್ ಅವ್ರು ಗ್ರಹಿಸಿಲ್ಲ. ನಾವು ಪಾಪಿಗಳಂತೇಳಿ ಅವ್ರು ಗ್ರಹಿಸಿಲ್ಲ. ಆದ್ರೆ ಈಕೆ ಏನ್ ಮಾಡಲ್ಲ, ನಾನು ಪಾಪಿ, ನನಗೆ ರಕ್ಷಕನು ಬೇಕು, ನನಗೆ ರಕ್ಷಣೆ ಬೇಕು, ಯೇಸು ಸ್ವಾಮಿ ಬಂದಾನಂತ ತಿಳ್ಕೊಂಡು ನಾನು ಹೋದ್ರು ಕೂಡ ಯೇಸು ಸ್ವಾಮಿ ನಾನು ಕ್ಷಮಿಸ್ತಾನ ಅಂತ ತಿಳ್ಕೊಂಡಳ. ಆಮೇನ್. ಆಕೆ ಏನ್ ಮಾಡಲ್ಲ, ಹಿಂದೆಲಿದ್ದ ತನ್ನ ಕಣ್ಣೀರ್ನ ಸುರಿಸ್ತಾಳ ಪಾದಗಳಿಗೆ. ಇಲ್ಲಿ ನೋಡ್ ಮತ್ತೆ ಈ ಈ ಈ ಅಧ್ಯಾಯ ಎಲ್ಲ ನಾವು ಓದಿದ್ರು ಕೂಡ ಆಕಿ ಒಂದು ಮಾತು ಕೂಡ ಮಾತಾಡೋದೇ ಇಲ್ಲ. ತನ್ನ ನಾನು ತಪ್ಪು ಮಾಡಿನಂತ ಕೂಡ ಕೇಳೋದಿಲ್ಲ ಆಕೆ. ಜಸ್ಟ್ ಏನ್ ಮಾಡಲ್ಲ ಹೇಳು, ಕಣ್ಣೀರ್ ಸುರಿಸಲ್ಲ ಅಷ್ಟೇ. ತನ್ನ ಹೃದಯದಲ್ಲಿರುವಂತ ಬಾಧ ಪ್ರತಿಯೊಂದನ ದೇವರು ಪಾದದಲ್ಲಿ ಆ ಕಣ್ಣೀರಿದ್ದ ತನ್ನ ಪಾದನ ತೊಳೆದಾಳ. ಅಲ್ಲಿರೋ ಎಲ್ಲರೂ ಹೆಂಗ್ ನೋಡ್ತಾರ ಗೊತ್ತಾಕಿನ, ಈ ಪಾಪಿ ಸ್ತ್ರೀ ಇಲ್ಲಿ ಎದಕ್ ಬಂದಾಳ ಅಂತೇಳಿ ವಿಚಿತ್ರವಾಗಿ ನೋಡ್ತಾರ. ಆದ್ರೆ ಯೇಸು ಸ್ವಾಮಿ ಮಾತ್ರ ಅಂತರಂಗ ಇರುವಂತ ಮನಸ್ಸನ್ನು ನೋಡ್ತಾನ. ಪ್ರತಿ ಮಾನವನ ಏನ್ ನೋಡ್ತಾನ ಗೊತ್ತಾ, ಮೇಲೆ ರೂಪನೇ ನೋಡ್ತಾನ. ಆದ್ರೆ ದೇವ್ರ ಮಾತ್ರನೇ ಮನಸ್ಸು ನೋಡೋದು. ಆಮೇನ್. ಅದೇ ನಂಬಿಗಸ್ತನ. ಎಲ್ಲರ ಆಕಿ ನಂಗೆ ನೋಡ್ತಾರೆ. ಆಕ್ಚುಲಿ ಏನಂತ ಗೊತ್ತಾ, ಫರಿಸರ್ ಫರಿಸರ್ನಲ್ಲಿ ಈಕಿ ಪಾಪಾತ್ಮರಲ್ಲ, ಈತ ಈತ ಪ್ರವಕ್ತನಾಗಿದ್ರೆ ಈಕಿ ಪಾಪಾತ್ಮನ ಈತ ಕಣ್ಣಿಡ್ಬೋದಾಗಿತ್ತಲ್ಲ. ನೆಕ್ಸ್ಟ್ ಕ್ವಶನ್ ಅದು ಅದೇ ಮಾಡ್ತಾನ. ದೇವ್ರಿಗೆ ಗೊತ್ತು ತನ್ನ ಪಾಪ, ಆಕಿ ಪಾಪ ಮಾಡಲ್ಲ ಅಂತ ಗೊತ್ತು. ಆ ಪಾಪನ ಆಕಿ ಬಂದಲ್ಲ ಒಪ್ಕೊಂತಾಳ. ಹೆಂಗ್ ಒಪ್ಕೊಂತಾಳ? ಆಕೇನ್ ಬಂದು ಎಲ್ಲರ ಮುಂದೆ ನನ್ ಪಾಪಿ, ನಾನ್ ಮಾಡೀನಿ ನಾನು ಅಂತೇಳಿ ಹೇಳಿಲ್ಲ. ಆ ಕಣ್ಣೀರು ದೇವ್ರ ಪಾದಕ್ಕೆ ಸೇರುತ್ತೆ. ಆಮೇನ್. ತನ್ನ ಕೂದಲಿದ್ದ ಒರೆಸ್ತಾಳ, ನಾನ್ ತಪ್ಪು ಮಾಡೀನಿ ಅಂತೇಳಿ. ನೋಡಿ ಎಂತ ಒಂದು ಉನ್ನತವಾದ ಆ ದೇವರು ಆಲೋಚನೆ ಅಂದ್ರೆ, ನಾವು ಮಾತಾಡೋದು ಕೂಡ ಬೇಕಾಗಿಲ್ಲ ಒಂದೊಂದ್ ಟೈಮಲ್ಲಿ. ನಾವು ಕುತ್ಕೊಂಡು ಒಂದೊಂದ್ಸಲಿ ನಾವು ಬಾಧೆ ಬೀಳ್ತಿದ್ರು ಕೂಡ ಆ ಬಾಧೆನ ದೇವ್ರು ಅರ್ಥ ಮಾಡ್ಕೊಳ. ನಾವು ಹಾಕೋ ಕಣ್ಣೀರನ್ನ ಕೂಡ ದೇವ್ರು ಅರ್ಥ ಮಾಡ್ಕೊಳ. ಫಸ್ಟ್ ಆಫ್ ಆಲ್ ಯಾರು ನಮ್ಮನ್ನ ಅರ್ಥನೇ ಮಾಡ್ಕೊಳೋದಿಲ್ಲ. ನಾವ್ ಎದಕ್ಕೆ ಅಳ್ತಾ ಇದೀವಿ ಅರ್ಥ ಮಾಡ್ಕೊಳೋದಿಲ್ಲ, ನಾವ್ ಎದಕ್ ಬಾಧೆ ಬೀಳ್ತಾ ಇದೀವಿ ಅರ್ಥ ಆಗೋದಿಲ್ಲ, ನಾವ್ ಎದಕ್ ಸಿಟ್ಟಾಗ್ತಾ ಇದೀವಿ ಅರ್ಥ ಆಗೋದಿಲ್ಲ, ಆ ನಾವ್ ಎದಕ್ ಕೋಪ ಪಡ್ತಾ ಇದೀವಿ ಅರ್ಥ ಆಗೋದಿಲ್ಲ. ಅವ್ರಿಗೆ ಏನ್ ಹೇಳು, ಮೇಲ ರೂಪನೇ ನೋಡ್ತಿರ್ತಾರ. ಅದ್ರಲ್ಲಿದ್ದರೆ ಲೆಕ್ಕ ಹಾಕ್ಬಿಡ್ತಾರೆ ಇವ್ರು ಎಂತವ್ರು, ಹೆಂಗ ಏನು ಎಲ್ಲ. ಆದ್ರೆ ದೇವ್ರು ಮಾತ್ರ ಅಂತರಂಗ ರೂಪ ನೋಡೋದು. ಅದಕ್ಕೆ ಮುಂದೆ ವಚನದಲ್ಲಿ ಒಂದ್ ಮಾತು ಹೇಳ್ತಾರೆ ನೋಡ್ರಿ. ಹ್ಮ್
ಆದರೆ ಆತನನ್ನು ಊಟಕ್ಕೆ ಕರೆದ ಫರಿಸಾಯನು ಇದನ್ನು ಕಂಡು, ಇವಳು ದುರಾಚಾರಿ, ಇವನು ಪ್ರವಾದಿಯಾಗಿದ್ದರೆ
ಹ್ಮ್ ಇದನ್ನು ಕಂಡು ಇವಳು ದುರಾಚಾರಿ, ಆ ಇವನು ಪ್ರವಾದಿ ಆಗಿದ್ದರೆ
ತನ್ನನ್ನು ಮುಟ್ಟಿದ ಈ ಹೆಂಗಸು ಎಂಥವಳೆಂದು ತಿಳಿದುಕೊಳ್ಳುತ್ತಿದ್ದನು ಅಂದುಕೊಂಡನು.
ಆ ಈ ನಿನ್ ಕ್ವಶನ್ ಏನು, ಈಗ ಸ್ತ್ರೀ ಕೆಟ್ಟು ಆ ಪಾಪಾತ್ಮರಾಳು, ಇಂಥ ಸ್ತ್ರೀ ಈ ಇಂತಲ್ಲಿ ಬಂದು ನಿಂತ್ಕೊಂಡು ಈಕಿ ಕಣ್ಣೀರ್ ಸುರಿಸಿ ತನ್ನ ಪಾದಕ್ ಮುದ್ದಿಡ್ತಿದ್ರು ಕೂಡ ಈತ ಈಕಿ ಕೆಟ್ಟ ಸ್ತ್ರೀ ಅಂತ ಹೇಳಿ ಈತ ತಿಳ್ಕೊವಲ್ಲ, ತಿಳ್ಕೊಳ ದೇವ್ರು. ಆದ್ರೆ ಈ ಫರಿಸನ್ ಏನ್ ಮಾಡ್ತಾನೆ ಹೇಳ, ಮೇಲ ರೂಪ ನೋಡ್ದಾನ. ಆಕಿ ಹೃದಯದಲ್ಲಿ ಏನ್ ಬಾಧೆ ಬೀಳ್ತಾವಲ್ಲ, ಆ ಹೃದಯದಲ್ಲಿ ಏನ್ ಪಶ್ಚಾತ್ತಾಪ ಪಡ್ತಾವಲ್ಲ, ತನ್ನ ಮನಸ್ಸಿನಲ್ಲಿ ಏನೈತ ಅನ್ನೋದು ಫರಿಸನ್ ಅರ್ಥ ಮಾಡ್ಕೊಂಡಿಲ್ಲ. ಆಕಿ ಏನ್ ಮಾಡ್ತಾಳ, ಹೌದ್ ನನ್ ಪಾಪಾತ್ಮಳೆ, ನಾನ್ ಕೆಟ್ಟೋಳೆ, ನನ್ ತಪ್ಪೈತೆ ಅಂತ ಹೇಳಿ ಪಶ್ಚಾತ್ತಾಪ ಪಡ್ದಾಳ. ಆದ್ರೆ ಈ ಫರಿಸರ್ ಏನ್ ಮಾಡ್ದಾನೆ ಹೇಳ, ನಾನು ಕರೆಕ್ಟ್ ಇದೀನಿ, ನಾನು ಕರೆಕ್ಟ್ ಇದೀನಿ, ನಾನು ಕರೆಕ್ಟ್ ಇದೀನಿ ಅಂತೇಳಿ ದೇವ್ರಿಗೆ ಭಯಂಕರವಾಗಿ ದೂರವಾಗಿ ಅದಾನ. ನೀತಿವಂತನು ಒಬ್ಬನಿಲ್ಲ ಅಂತೇಳಿ ವಾಕ್ಯ ಹೇಳುತ್ತೆ. ಭಾರಿ ಫರಿಸರ ಮನಸ್ಸೇ ಭಾರಿ ಮಂದಿಗೆ ಇರ್ತದೆ. ನಾವೆಲ್ಲಾ ರೀತಿನಲ್ಲಿ ಕರೆಕ್ಟ್ ಇದೀವಿ, ಹಂಗ ಅನ್ಕೊಳೋದು ಯಾರು ದೇವ್ರಿಗೆ ಹತ್ರನೇ ಆಗೋದಿಲ್ಲ. ಯಾರು ಕರೆಕ್ಟ್ ಇಲ್ಲ. ನಾವೇನಾಗಿದ್ದೀವೋ ಕೇವಲ ದೇವರ ಕೃಪೆ ಆಗಿವಿ. ಆಮೇನ್, ಹಾಲೆಲೂಯ. ಆತ್ಮೀಯ ಜೀವಿತ ಅಂದ್ರೆ ದಿನ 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 ಶುದ್ಧೀಕರಿಸಿಕೊಂಡು ನಡೆದೇ ಆತ್ಮೀಯ ಜೀವಿತ. ಯಾವ ಮಾನವನು ಕೂಡ ದೇವರಿಗೆ ನಾನ್ ನಾನು ಎಲ್ಲಾ ರೀತಿಯಲ್ಲಿ ಕರೆಕ್ಟ್ ಅಂತ ಹೇಳ್ಕೊಳಕ್ ಆಗದೇ ಇಲ್ಲ. ಯಾವುದೋ ಒಂದು ರೀತಿನಲ್ಲಿ ಯಾವುದೋ ಒಂದು ರೀತಿನಲ್ಲಿ ಬಲಹೀನಗಳು ಆಗ್ತಿರ್ತತೆ. ಅದು ಸರಿಪಡಿಸ್ಕೋಬೇಕು, ಬಲ ಪಡಬೇಕು, ಮತ್ತೆ ಮುಂದೆ ಹೋಗ್ಬೇಕು, ಮತ್ತೆ ಕನೆಕ್ಟ್ ಆಗ್ಬೇಕು. ಹಂಗಾದ್ರೇನೆ ನಾವು ದೇವ್ರಿಗೆ ಸನ್ನಿಹಿತರ ಆಗ್ತೀವಿ, ಹಂಗಾದ್ರೆ ದೇವ್ರಿಗೆ ಕನೆಕ್ಟ್ ಆಗ್ತೀವಿ. ಇಲ್ಲ ಅಂದ್ರೆ ಭ್ರಮೆನಾಗ ಬೀಳ್ತೀವಿ, ಅಪವಾದಿ ಭ್ರಮೆ ಪಡಿಸ್ತಾನೆ. ಆಕ್ಚುಲಿ ಫರಿಸಾಯರ್ ನೋಡು, ಅವನಾದ್ರೂ ಮನೆ ಕರ್ಕಣನ, ಆ ನಾವು ನಮ್ಮ ದೇಹನೇ ಆಲಯನ ಅಂತ ಹೇಳೋಣ ದೇವ್ರು. ಆಮೇನ್, ಹೌದಾ ಇಲ್ಲ? ಅವನಿಗೆ ನಮ್ಗೆ ಏನ್ ತೇಡ ಐತೆ ಹೇಳು? ಒಂದ್ ಏನ್ ಮಾಡ್ತಾನ, ದೇವ್ರನ್ನ ಆಹ್ವಾನ ಮಾಡೋಣ ಬಾಪ ಅಂತ ಇನ್ವೈಟ್ ಮಾಡೋಣ. ಆಹ್ವಾನ ಮಾಡಿ ಆಮೇಲೆ ದೇವ್ರನ್ನ ಅನುಮಾನ ಪಡ್ತಾನ. ಹೆಂಗ? ಈಕಿ ಪಾಪಾತ್ಮನಾಳು, ಈಕಿ ಪಾಪಾತ್ಮನ ಅಂತ ಹೇಳಿ ಈತ ನಿಜವಾಗ್ಲೂ ಈತ ಪ್ರವಕ್ತ ಆಗಿದ್ರೆ ಈತ ಎದಕ್ ತಿಳ್ಕೊಳೋದಿಲ್ಲ? ಅನುಮಾನ ಪಟ್ಟನಂದ್ರೆ ಏನಲ್ಲಿ ದೇವ್ರನ್ನ ಅವಮಾನ ಪಡಿಸ್ದಂಗ ಅರ್ಥ. ಹೌದಾ? ಪರಿಸರ ಇರೋ ಕ್ಯಾರೆಕ್ಟರ್ ನಮಗೆ ಕೂಡ ಇರ್ತಾವ. ನಾವು ಕೂಡ ಆಹ್ವಾನಿಸ್ತೀವಿ. ಎಲ್ಲಿ? ದೇವಾ ನನ್ನ ದೇಹನೇ ನಿನಗೆ ಆಲಯ, ಹೌದಲ್ಲ? ಪರಿಶುದ್ಧಾತ್ಮನು ನಿನಗೆ ನಿನ್ನಲ್ಲಿ ನಿವಾಸಿಸ್ತಾನ, ನೀವು ದೇವರಿಗೆ ಗರ್ಭಗುಡಿ ಆಗಿದ್ದೀರ ಅಂತ ನಿಮ್ಗೆ ತಿಳಿಯೋದು ಅಂತ ಹೇಳಿ ಪೌಲ್ ಹೇಳ್ತಾರೆ. ಹೌದಾ ಇಲ್ಲ? ಮತ್ತೆ ಪರಿಶುದ್ಧಾತ್ಮ ದೇವರು ನಮ್ಮೊಳಗೆ ನಿವಾಸಿಸ್ತಾರೆ. ನಿವಾಸಿಸಿದ್ರು ಕೂಡ ಹೆಂಗ ಈ ಫರಿಸನ ಅನುಮಾನ ಬೀಳ್ತಾನೋ ಅದೇ ಅನುಮಾನ ನಮ್ಮಲ್ಲಿ ಕೂಡ ಎಷ್ಟೋ ಸರಿ. ಫರಿಸನೇ ನಮ್ಗೆ ಅಂತ ಹೇಳೈತೆ, ದೇವರು ನಮಗೆ ಸಮಸ್ತನು, ದೇವರು ನಮಗೆ ಸಮಸ್ತ ಮಾಡ ಮಾಡುವ ಆತನು. ಆ ಅದನ್ ಬಿಟ್ಟು ನಾವ್ ಏನು ಮಾಡಕ್ ಆಗೋದಿಲ್ಲ. ಅತಿದ್ರೇನೆ ನಾವೇನನ್ನ ಮಾಡೋದು. ಆದ್ರೂ ಕೂಡ ನಾವೇನ್ ಮಾಡ್ತೀವಿ ಹೇಳು? ಅನುಮಾನ ಪಡ್ತೀವಿ, ಮನುಷ್ಯರ ಮೇಲೆ ಡಿಪೆಂಡ್ ಆಗ್ತೀವಿ, ಮನುಷ್ಯರ ಸಹಾಯನ ಹುಡುಕ್ತೀವಿ. ಅದರಿಂದ ದೇವರಿಗೆ ಅವಮಾನ ಆಗುತ್ತೆ. ದೇವ್ರ ಮೇಲೆ ನಾವು ವಿಶ್ವಾಸ ಇಟ್ಟಿಲ್ಲ ಅಂದ್ರೆ, ದೇವ್ರ ಮೇಲೆ ನಾವು ವಿಶ್ವಾಸ ಇಟ್ಟು ನಡೆದಿಲ್ಲ ಅಂದ್ರೆ ಏನಾಗ್ತದೆ ಹೇಳೋದು? ಅವಮಾನ ಮಾಡ್ದಂಗ ಆಗ್ತದೆ ಅಲ್ವ? ಇನ್ನೊಂದು ಕೂಡ ಇನ್ನೊಂದು ಒಂದ್ ಮಾತು ಹೇಳ್ತಾನೆ ನೋಡಿ ಕೆಳಗ. ಅದಕ್ಕೆ ಯೇಸು ಸೀಮೋನನೇ,
ಅದಕ್ಕೆ ಯೇಸು, ಸೀಮೋನನೇ, ನಾನು ನಿನಗೆ ಹೇಳಬೇಕಾದ ಒಂದು ಮಾತಿದೆ ಅಂದಾಗ ಅವನು, ಬೋಧಕನೇ, ಹೇಳು ಅಂದನು.
ಹಾ ಹ್ಮ್
ಆಗ ಯೇಸು, ಒಬ್ಬ ಸಾಹುಕ ಒಬ್ಬ ಸಾಹುಕಾರ ಒಬ್ಬ ಸಾಹುಕಾರನಿಗೆ ಒಬ್ಬ ಇಬ್ಬರು ಸಾಲಗಾರರಿದ್ದರು.
ಹ್ಮ್ ಹ್ಮ್
ಒಬ್ಬನು ಐನೂರು ಹಣ ಕೊಡಬೇಕಾಗಿತ್ತು, ಮತ್ತೊಬ್ಬನು ಐವತ್ತು ಹಣ ಕೊಡಬೇಕಾಗಿತ್ತು.
ಹಾ ಹ್ಮ್
ತೀರಿಸುವುದಕ್ಕೆ ಅವರಿಗೆ ಗತಿಯಿಲ್ಲದಿದ್ದರಿಂದ ಆ ಇಬ್ಬರಿಗೂ ಸಾಲವನ್ನು ಬಿಟ್ಟು ಬಿಟ್ಟನು.
ಹಾ ಬಿಟ್ಟು ಬಿಟ್ಟನು. ಹಾಗಾದ್ರೆ ಅವರಲ್ಲಿ
ಹಾಗಾದರೆ ಅವರಲ್ಲಿ ಯಾವನು ಆ ಸಾಹುಕಾರನನ್ನು ಹೆಚ್ಚು ಪ್ರೀತಿಸಾನು ಎಂದು ಕೇಳಿದ್ದಕ್ಕೆ ಸೀಮೋನನು, ಯಾವನಿಗೆ ಹೆಚ್ಚಾಗಿ ಬಿಟ್ಟನೋ ಅವನೇ ಎಂದು ಭಾವಿಸುತ್ತೇನೆ ಅಂದನು.
ಹ ಆ ಅಂದ್ರೆ ಇಲ್ಲಿ ಏನ್ ಒಂದು ಉಪ ಒಂದು ಉಪಮಾನ ಹೇಳ್ತಾನೆ ಯೇಸು ಸ್ವಾಮಿ. ಏನಂತ ಹೇಳ್ತಾನ? ಇಬ್ರು ಸಾಲಗಾರರು ಇರ್ತಾರ. ಒಬ್ಬನು ಐದ್ನೂರು ಹಣ ಸಾಲ ಮಾಡಿರ್ತಾನ, ಒಬ್ಬನು ಐವತ್ತು.
ಐವತ್ತು.
ಇವಾಗ ಇಬ್ಬರಿಗೆ ಆ ತೀರ್ಸಕ್ ಆಗೋದಿಲ್ಲ. ಅದಕ್ಕೆ ಏನ್ ಮಾಡ್ತಾನ ಅವನು? ಇಬ್ಬರದು ಕೂಡ ಸರಿ ಬಿಡ ಅಂತ ಹೇಳಿ ಸಾಲ ಮನ್ನಾ ಮಾಡ್ಬಿಡ್ತಾನ. ಇದ್ರಲ್ಲಿ ಯಾರು ಹೆಚ್ಚು ಸಂತೋಷ ಪಡ್ತಾರ ಅಂತ ಕೇಳಿದಾಗ ಎಸ್ ಈ ಸಿಮೋನ್ ಏನಂತ ಹೇಳ್ತಾನ, ಐದ್ನೂರು ಹಣ ಯಾರು ಹೆಚ್ಚು ಸಾಲ ಮನ್ನಾ ಆಗಿರ್ತತ ಅವನು ಹೆಚ್ಚು ಸಂತೋಷ ಪಡ್ತಾನ. ಸಂತೋಷ ಪಟ್ಟಿ ದೇವ ಅವನ್ನ ಜಾಸ್ತಿ ಪ್ರೀತಿ ಮಾಡ್ತಾನ. ಯಾಕಂದ್ರೆ ನಾನು ಇಷ್ಟು ಸಾಲ ಮಾಡಿದ್ರು ಕೂಡ ಈ ಸಾಲನ ನನಗೆ ಮನ್ನಾ ಮಾಡ್ದಲ್ಲಪ್ಪ, ನನ್ನ ಯಜಮಾನನ್ ಎಷ್ಟು ಒಳ್ಳೆಯವನು, ನನ್ನ ಮಜ ನನ್ನ ಯಜಮಾನ್ ಎಷ್ಟು ನನ್ ಮೇಲೆ ಕನಿಕರ ತೋರ್ಸ್ಯಾನ, ನನ್ ಮೇಲೆ ಕೃಪೆ ತೋರ್ಸ್ಯಾನ ಅಂತೇಳಿ ಇವನು ಹೆಚ್ಚು ಕನೆಕ್ಟ್ ಆತಾನ, ಹೆಚ್ಚು ಕೃತಜ್ಞನಾಗಿರ್ತಾನ. ಕಡಿಮೆ ಇದ್ದವನ್ಗೆ ಏನಾಗ್ತೆ, ನಾನ್ ಮಾಡಿರೋದೇ ಕಡಿಮೆ ಸಾಲ ಮಾಡಿನಿ, ತೀರ್ಸಿರೋದೇನ್ ದೊಡ್ಡ ಅದೇನ್ ದೊಡ್ಡ ಲೆಕ್ಕ ಏನಲ್ಲ. ಆ ರೀತಿಯಾಗಿ ಅವ್ನು ಆಲೋಚನೆ ಮಾಡ್ತಾನ. ಹೆಚ್ಚು ಮಾಡಿರೋ ಅದು ಬಾ ನಾನು ಇಷ್ಟು ಮಾಡಿದ್ರು ಕೂಡ ನನ್ನ ಕ್ಷಮಿಸನಲ್ಲ ಅಂತ. ಹಂಗೆ ನಾವು ಎಷ್ಟು ದೇವರಿಗೆ ನಾವು ದೂರವಾಗಿ, ಎಷ್ಟು ನಾವು ದೇವರಿಗೆ ಆ ವಿರುದ್ಧವಾಗಿ ನಡ್ಕೊಂಡಿರ್ತೀವೋ, ನಮ್ ಇವಾಗ ಇವಾಗ ಐದ್ನೂರು ಸಾಲ ಮಾಡೋಣ ಹಣ ಅಂತ ಹೇಳಿ ಐತೆ, ಆ ಐದ್ನೂರು ಪಾಪಗಳು ಲೆಕ್ಕ ಹಾಕ್ತಾರೆ ನಾನು. ಐದ್ನೂರು ಪಾಪಗಳು, ಐವತ್ತು ಪಾಪಗಳು, ಐದ್ನೂರು ಪಾಪಗಳು ಮಾಡುವಂತ ಬಂದು ದೇವ್ರ ಮುಂದೆ ನಿಂತ್ಕೊಂಡಾಗ ಅವ್ನು ಕ್ಷಮಾಪಣೆ ಹೊಂದ್ಕೊಂಡಂದ್ರೆ, ಈ ಮಾಮೂಲು ಒಂದ್ ಎರಡು ಮೂರು ತಪ್ಪುಗಳು ಮಾಡಿ ಒಂದ್ ಐವತ್ತು ತಪ್ಪುಗಳು ಮಾಡೋನು ಆ ಕ್ಷಮಾಪಣೆ ಹೊಂದ್ಕೊಂಡ ಅಂದ್ರೆ ಯಾರು ಹೆಚ್ಚು ಕನೆಕ್ಟ್ ಆಗ್ತಾರೆ ದೇವರಿಗೆ? ಅಷ್ಟು ಘೋರ ಪಾಪಿ ನಾನು, ಇಷ್ಟು ಪಾಪಗಳು ಮಾಡಿರೋ ನನ್ನನ್ನ ನೀನ್ ನನ್ನ ಕ್ಷಮಿಸಿ ಕೃಪೆ ತೋರಿಸಿ ನಾನು ಕನಿಕರಿಸಿದೆಯಲ್ಲಪ್ಪ ಅಂತ ಹೇಳಿ ಏನಾಗ್ತಾನ ಅವನು? ದೇವರಿಗೆ ಹೆಚ್ಚು ಕನೆಕ್ಟ್ ಆಗ್ತಾನೆ, ದೇವ್ರಿಗೆ ಹೆಚ್ಚು ಕೃತಜ್ಞನಾಗಿರ್ತಾನ. ಆಮೇನ್. ನಾವು ಏನಿಲ್ಲ ಬಿಡು, ನಾನು ಏನ್ ದೊಡ್ಡ ಅಷ್ಟೇನ್ ದೊಡ್ಡ ಪಾಪನೇ ಮಾಡಿಲ್ಲ, ನಾನು ಅಷ್ಟೇನ್ ದೊಡ್ಡ ನನ್ ಪಾಪ ಏನಿಲ್ಲ, ಅರ್ಧೊಂದ್ ಎರಡ್ ಮೂರ್ ತಪ್ಪು ಮಾಡಿರ್ತೀನಿ ಆ ಅನ್ಕೋ ಫೀಲಿಂಗ್ ನಮ್ಮಲ್ಲಿ ಐತೆ ಅನ್ಕೋ. ನಾವು ದೇವ್ರು ತೋರ್ಸಿರೋ ಕೃಪೆನ, ದೇವ್ರು ನಮಗ್ ತೋರ್ಸಿರೋ ಪ್ರೀತಿನ ನಾವು ಸರಿಯಾಗಿ ಅರ್ಥ ಮಾಡ್ಕೊಳೋದಿಲ್ಲ. ಎದಕ್ಕೆ ಅರ್ಥ ಮಾಡ್ಕೊಳೋದಂದ್ರೆ ನಮಗ್ ನಾವ್ ಏನ್ ಅನ್ಕೊಂಡಿರ್ತೀವಲ್ಲ, ನಾನು ಆಲ್ಮೋಸ್ಟ್ ಸರಿಯಾಗಿ ನಾನು ಜೀವಿಸ್ತೀನಿ, ಸರಿಯಾಗಿ ನಾನು ಎದೀನಿ ಅನ್ನೋ ಫೀಲಿಂಗೇ ಇರ್ತದೆ. ಆ ಫೀಲಿಂಗ್ ಇದ್ದವರು ಯಾವಾಗ್ಲೂ ದೇವ್ರ ಕನೆಕ್ಟ್ ಆಗೋದಿಲ್ಲ. ಎದಕ್ಕ ಅದಕ್ಕಂದ್ರೆ ತಾವು ನಾನು ಕರೆಕ್ಟ್ ಇದೀನಿ ಅನ್ನೋ ಸ್ವಭಾವ ಏನ್ ಮಾಡ್ತದೆ ಗೊತ್ತಾ? ದೇವರಲ್ಲಿದ್ದ ಸ್ವಲ್ಪವನ್ನ ದೂರ ಮಾಡ್ತದೆ. ನಾನ್ ಸರಿಗಿಲ್ಲ ಅನ್ನೋನೇ ದೇವ್ರ ಕನೆಕ್ಟ್ ಆಗ್ತಾನೆ. ದೇವ್ರ ಎದಕ್ಕಂದ್ರೆ ನಾನು ಸರಿಗಿಲ್ಲ, ನನಗೆ ನಿನ್ ನಿನ್ ಕೃಪೆ ಬೇಕು, ನೀನೇ ನನಗೆ ಆಧಾರ, ನೀನ್ ಇಲ್ಲಾಂದ್ರೆ ನಾನು ಜೀವಿಸಕ್ಕೆ ಆಗೋದಿಲ್ಲ. ಎದಕ್ಕಂದ್ರೆ ನಾನು ಪಾಪಿ, ನಾನು ಪಾಪಿ, ನಾನ್ ಸರಿ ಇಲ್ಲ ಅಂತ ಯಾರು ಅನ್ಕೊಂತಾರೋ, ಯಾರು ಆ ಆಲೋಚನೆ ಮಾಡ್ತಾರೋ ಅವರೇ ದೇವ್ರಿಗೆ ಕನೆಕ್ಟ್ ಆಗ್ತಾರೆ. ಆಮೇನ್. ನಾವು ಫಸ್ಟ್ ಕ್ಷಮಿಸೋ ಗುಣ ಇರ್ಬೇಕು ನಮ್ಗೆ. ಪರಿಸರಂಗ ನಾವ್ ಇರಬಾರ್ದು. ನಾವು ಕರೆಕ್ಟು ಅನ್ನೋದಿದ್ರೆ ಇನ್ನೊಬ್ಬರಲ್ಲಿ ತಪ್ಪು ಹುಡುಕ್ತೀವಿ ನಾವು. ಇವ್ನ ಏನ್ ಮಾಡ್ತಾನೆ ಹೇಳು, ಆಕಿನಲ್ಲಿ ತಪ್ಪು ಹುಡುಕ್ತಾನ, ಇವನಲ್ಲಿರೋ ತಪ್ಪು ಗ್ರಹಿಸುವಲ್ಲ ಅವನು. ಇವನು ಕೂಡ ನಾನ್ ತಪ್ಪು ಅನ್ಕಂಡ ಅನ್ಕೋ, ಏನಾಗ್ತೈತೆ ಹೇಳು? ಅಲ್ಲಿ ಯಾವುದು ಕೂಡ ಬರೋದಿಲ್ಲ. ಯಾಕಂದ್ರೆ ನಾನು ತಪ್ಪಾದ್ರೆ ತಾನು ಒಪ್ಕೊಂತ, ನಾನು ತಪ್ಪಾದ್ರೆ ನಾನು ಒಪ್ಕೊಂತೇನಪ್ಪ, ನನಗೂ ಕೃಪೆ ಬೇಕು. ತಾನು ಕೃಪೆ ಹೊಂದ್ಕೊಂತ ಅಂದ್ರೆ ನಾನು ಕೃಪೆ ಹೊಂದ್ಕೋಬೇಕು. ನಾನು ಅದಕ್ಕೆ ದೇವ್ರಿಗೆ ದೂರ ಆಗ್ಬೇಕು? ಮನೆ ಕರ್ಕಂತೇನೆ, ಊಟ ಇಡ್ತೇನೆ, ಎಲ್ಲಾ ಮಾಡ್ತೇನೆ, ಎಲ್ಲಾ ದೇವ್ರ ಅಂತೇಳಿ ಅನ್ಕಂತೇನೆ. ಆದ್ರೆ ನನ್ನ ಹೃದಯದಲ್ಲೇ ದೇವ್ರಿಲ್ಲಲ್ಲ. ನನಗೆ ನಾನೇ ಕರೆಕ್ಟ್ ಅನ್ಕೊಂಡ್ರೆ ಇನ್ನು ದೇವ್ರ ಹೆಂಗಿರ್ತಾನ? ಸುಮ್ನೆ ಅಷ್ಟೇ, ಅದು ಆಚಾರಬದ್ಧವಾಗಿ ಇರ್ತದೆ ತಪ್ಪ ಹೆಂಗಿರ್ತಾನ? ಇಲ್ಲಿ ಯಾರು ಕರೆಕ್ಟ್ ಇಲ್ಲ, ನಾನು ಕರೆಕ್ಟ್ ಇಲ್ಲ. ನಾನು ಬದುಕ್ತಿರೋದು ದೇವ್ರ ಕೃಪೆ ಮೇಲೆ, ಆಕಿನೂ ಬದುಕ್ತಿರೋದು ದೇವ್ರ ಕೃಪೆ ಮೇಲೆ, ನಾವೆಲ್ಲರೂ ಬದುಕ್ತಿರೋದು ದೇವ್ರ ಕೃಪೆ ಮೇಲೆ ಬದುಕ್ತಿದೀವಿ. ನೀತಿವಂತರು ಯಾರಿಲ್ಲ ಅಂತ ಹೇಳ್ತಾರ. ನಾವು ದೇವರಿಗೆ ಆಧಾರವಾಗಿ ನಡಿಬೇಕು, ದೇವ್ರಿಗೆ ಮಹಿಮಕರವಾಗಿ ನಡಿಬೇಕು. ಸರಿಪಡಿಸ್ಕೊಂಡು ಸರಿದಿದ್ಕೊಂಡು ಮುಂದೆ ಹೋಗ್ಬೇಕಂತಪ್ಪ. ನಾವು ಕರೆಕ್ಟ್ ನೀವು ಕರೆಕ್ಟ್ ಅನ್ಕೊಂಡ್ ಕುತ್ಕೊಂಡ್ರೆ ಏನಾಗ್ತದೆ ಗೊತ್ತಾ? ಅಲ್ಲಿ ದೇವ್ರಿಗೆ ಕೃಪೆಗೆ ದೂರ ಆಗ್ತೀವಿ. ಅದನ್ನ ಉಪಯೋಗ ಮಾಡ್ಕೊಂಡು ದೇವ ಅಪವಾದ ಏನ್ ಮಾಡ್ತಾನ? ಆತ್ಮೀಯ ಜೊತೆಗೆ ದೆಬ್ಬೆ ಹೊಡಿತಾನ. ಭಾರಿ ಹುಷಾರಾಗಿರ್ಬೇಕು. ಅರ್ಥ ಆಯ್ತಾ? ಪರಿಸರ ಸ್ವಭಾವ ನಮ್ಮಲ್ಲಿ ಇರಬಾರ್ದು. ಪರಿಸರ ಸ್ವಭಾವ ಐತಂದ್ರೆ ನಾವು ದೇವ್ರಿಗೆ ಕನೆಕ್ಟ್ ಆಗಲ್ಲ. ನಾವ್ ಅನ್ಕಂತೀವಿ ಅಷ್ಟೇ, ನಾವು ಕನೆಕ್ಟ್ ಇದೀವಿ, ನಾವು ದ- ಬರ್ತೀವಿ, ಕೂತ್ಕಂತೀವಿ, ಬೈಬಲ್ ಓದ್ತೀವಿ, ಪ್ರಾರ್ಥನೆ ಮಾಡ್ತೀವಿ, ಏನಾರ ಮಾಡು ನೀನ, ನಾವು ಕರೆಕ್ಟ್ ಇಲ್ಲ ದೇವಾ, ನಿನ್ ಕೃಪೆ ಮೇಲೆ ನನಗೆ ಬೇಕು, ನಿನ್ ಕೃಪೆ ಇಲ್ಲ ನಾನು ಬದುಕೋದಿಲ್ಲ, ನಿನ್ ಕೃಪೆನಾಗ ಆಧಾರ ಆಗಿ ನಾನು ಬದುಕ್ತೇನೆ ಅಂತ ಯಾರು ಅನ್ಕಂತಾರ ಅವರೇ ದೇವ್ರಿಗೆ ಕನೆಕ್ಟ್ ಆಗ್ತಾರ. ಅವ್ರನ್ನೇ ಅವರೇ ದೇವ್ರಿಗೆ ಜಾಸ್ತಿ ಹತ್ರ ಆತರ, ಜಾಸ್ತಿ ದೇವ್ರ ಬಗ್ಗೆ ತಿಳ್ಕೊಂತಾರ, ದೇವ್ರ ಆಲೋಚನೆ ಪ್ರಕಾರ ನಡೀತಾರ. ಆಮೇನ್.